Udupi ಜಿಲ್ಲೆಯ ಬೈಂದೂರಿನಲ್ಲಿ ಮಣಿಪಾಲದ ಕಸ್ತೂರ್ಬಾ ಆಸ್ಪತ್ರೆಯು ಬೈಂದೂರಿನ ಅಂಜಲಿ ಹಾಸ್ಪಿಟಲ್ನಲ್ಲಿ ತುರ್ತು ಚಿಕಿತ್ಸೆ ಮತ್ತು ಆರೈಕೆ, ಡಯಾಲಿಸಿಸ್ ಮತ್ತು ವಿಶೇಷ ಆರೋಗ್ಯ ಸೇವೆಗಳನ್ನು ಪ್ರಾರಂಭಿಸುವ ಮೂಲಕ ತನ್ನ ಆರೋಗ್ಯ ಸೇವೆಗಳನ್ನು ವಿಸ್ತರಿಸುತ್ತಿದೆ. ಡಾಕ್ಟರ್ ಎಚ್ ಎಸ್ ಬಳ್ಳಾಲರು ಮಾಹೆ ಸಹ ಕುಲಾಧಿಪತಿ ಹೊಸ ಆರೋಗ್ಯ ಸೇವೆಗಳನ್ನು ಅಧಿಕೃತವಾಗಿ ಉದ್ಘಾಟಿಸಿ ಮಾತನಾಡ್ತಾ ಸೇವೆ ವಂಚಿತ ಪ್ರದೇಶಗಳಿಗೆ ವೈದ್ಯಕೀಯ ಪ್ರವೇಶವನ್ನು ವಿಸ್ತರಿಸುವ ಮಹತ್ವವನ್ನು ಒತ್ತಿ ಹೇಳಿದರು. ಈ ಪ್ರದೇಶದಲ್ಲಿ ಆರೋಗ್ಯ ಸೇವೆಯ ಬೆಳವಣಿಗೆ ಮತ್ತು ಹೊಸ ಸೇವೆಗಳು ಸಮುದಾಯದ ಮೇಲೆ ಬೀರುವ ಸಕಾರಾತ್ಮಕ ಪರಿಣಾಮದ ಕುರಿತು ಅವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ನಾಕಟ್ಟೆ ತಿಮ್ಮಪ್ಪ ಶೆಟ್ಟಿ ಅವರು ತುರ್ತು ಆರೈಕೆ ಸೇವೆಗಳನ್ನು ಉದ್ಘಾಟಿಸಿ ಮಾತನಾಡ್ತಾ ಬೈಂದೂರು ಮುಂತಾದ ಗ್ರಾಮೀಣ ಪ್ರದೇಶಗಳಲ್ಲಿ ತ್ವರಿತ ವಿಶ್ವಾಸಾರ್ಹ ವೈದ್ಯಕೀಯ ಆರೈಕೆಯ ಅಗತ್ಯವನ್ನು ಎತ್ತಿ ತೋರಿಸಿದ್ರು. ಈ ಹೊಸ ಸೌಲಭ್ಯವು ಜೀವ ಉಳಿಸುವಲ್ಲಿ ಮತ್ತು ಅಗತ್ಯ ತುರ್ತು ಸೇವೆಗಳನ್ನು ಒದಗಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತದೆ ಎಂದರು.
ಸುಮಾರು ಎಪ್ಪತ್ತು ಶೇಕಡಕ್ಕಿಂತ ಜಾಸ್ತಿ ಜನರು ಗ್ರಾಮೀಣ ಪ್ರದೇಶದಲ್ಲಿರುವುದು. ಆದರೂ ಅವರಿಗೆ ಆರೋಗ್ಯ ಕ್ಷೇತ್ರದಲ್ಲಿ ಆಗಲಿ ಶಿಕ್ಷಣ ಕ್ಷೇತ್ರದಲ್ಲಾಗಲಿ ಸೌಲಭ್ಯ ಸರಿಯಾಗಿ ಸಿಗ್ತಿಲ್ಲ, ಸೌಲಭ್ಯ ಭಾಳ ಕಡಿಮೆ. ಅದನ್ನು ನಾವು ಪರಿವರ್ತಿಸಬೇಕು. ಅದು ಪರಿವರ್ತಿಸಿದರೆ ದೇರನೇ ನಮ್ಮ ದೇಶ ಒಂದು ಬೆಳವಣಿಗೆ ಹೊಂದಿದ್ದ ದೇಶ ಆಗಲಿಕ್ಕೆ ಸಾಧ್ಯ ಉಂಟು. ಅಂಥ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಗಂಟಿ ಹೊಳೆಯವರು ಭಾಳ ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಾನು ಆನಂದ್ ಮತ್ತು ಅವಿನಾಶ್ ಶೆಟ್ಟಿ ಅವರ ಹತ್ರ ಹೇಳಿದೆ, ನಾವು ಖಂಡಿತ ಇವರಿಗೆ ಸಹಾಯ ಮಾಡಬೇಕು, ನಮ್ಮಿಂದ ಆದಷ್ಟು ಸಹಾಯ ಮಾಡಬೇಕಂತ. ಹಾಗಾಗಿ ಭಾಳಷ್ಟು ಸಮಾಲೋಚನೆ ಆಯಿತು. ಕಡೆಗೆ ನಮ್ಮ ಅಣ್ಣಪ್ಪ ಶೆಟ್ಟರು ಬಂದರು, ನನ್ನ ಆಸ್ಪತ್ರೆ ನಾನು ಕೊಡ್ತೆ, ನಿಮ್ಗೆ ಎಂತ ಬೇಕಾದ್ರೂ ಮಾಡಿ ಎಲ್ಲದ್ರಾಗೆ ಅಂತ ಹೇಳಿ ಅವರೊಂದು ಭರವಸೆ ಕೊಟ್ಟು, ಹಾಗಾಗಿ ಇವತ್ತಿನ ದಿವಸ ಇಂಥ ಒಂದು ಒಳ್ಳೆ ಕಾರ್ಯಕ್ರಮ ಆಗ್ಲಿಕ್ಕಾಯ್ತು. ತುರ್ತು ಚಿಕಿತ್ಸಾ ವಿಭಾಗ, ಡಯಾಲಿಸಿಸ್ ವಿಭಾಗ ಮತ್ತು ಔಷಧಿ ಕೇಂದ್ರ ಇದನ್ನೆಲ್ಲ ಇವಾಗ ತಾನೇ ನಾವು ಉದ್ಘಾಟಿಸಿದ್ದೇವೆ.
ಗುರುರಾಜ್ ಗಂಟಿಹೊಳೆ ಅವರು ಡಯಾಲಿಸಿಸ್ ಕೇಂದ್ರವನ್ನು ಉದ್ಘಾಟಿಸಿ ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಿರುವ ರೋಗಿಗಳಿಗೆ ವಿಶೇಷ ಆರೈಕೆ ನೀಡುವ ಮಹತ್ವದ ಬಗ್ಗೆ ಮಾತನಾಡಿದರು. ಅವರು ಈ ಉಪಕ್ರಮಕ್ಕೆ ತಮ್ಮ ಬೆಂಬಲವನ್ನು ವ್ಯಕ್ತಪಡಿಸಿದರು ಮತ್ತು ಈ ಪ್ರದೇಶಕ್ಕೆ ವಿಶ್ವದರ್ಜೆಯ ಆರೋಗ್ಯ ಸೇವೆಗಳನ್ನು ತರುವ ಪ್ರಯತ್ನಗಳನ್ನು ಶ್ಲಾಘಿಸಿದರು. ಡಾಕ್ಟರ್ ಆನಂದ್ ವೇಣುಗೋಪಾಲ್ ನವೀಕೃತ ಫಾರ್ಮಸಿಯನ್ನು ಉದ್ಘಾಟಿಸಿದರು. ಅಂಜಲಿ ಆಸ್ಪತ್ರೆಯಲ್ಲಿ ಕಸ್ತೂರ್ಬಾ ಆಸ್ಪತ್ರೆಯಿಂದ ಬೆಂಬಲಿತವಾದ ಆರೋಗ್ಯ ಸೇವೆಗಳ ಅವಲೋಕನವನ್ನು ಡಾಕ್ಟರ್ ಅವಿನಾಶ್ ಶೆಟ್ಟಿ ಒದಗಿಸಿದ್ರು. ಈಗ ತುರ್ತು ಚಿಕಿತ್ಸೆ, ಡಯಾಲಿಸಿಸ್ ಮತ್ತು ಮೂತ್ರಪಿಂಡ ತಜ್ಞರ ಸಮಾಲೋಚನಾ ಸೇವೆಗಳನ್ನು ಮಾರ್ಚ್ ಹದಿನೇಳರಿಂದ ಆರಂಭಿಸುತ್ತಿದ್ದು, ಮುಂದೆ ಹೃದ್ರೋಗ, ಮೂಳೆ ಚಿಕಿತ್ಸೆ, ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ, ನೇತ್ರ ವಿಜ್ಞಾನ, ಶಸ್ತ್ರಚಿಕಿತ್ಸೆ ಸೇರಿದಂತೆ ವಿಶೇಷ ಸಮಾಲೋಚನಾ ಸೇವೆಗಳನ್ನು ಆರಂಭಿಸಲಿದ್ದೇವೆ. ವೈದ್ಯಕೀಯ ಆರೈಕೆಯ ಉನ್ನತ ಗುಣಮಟ್ಟವನ್ನು ಖಚಿತಪಡಿಸಿಕೊಳ್ಳಲು ಎರಡು ಸಂಸ್ಥೆಗಳ ನಡುವೆ ಸಹಯೋಗವನ್ನು ಸ್ಥಾಪಿಸಲಾಗಿದೆ ಎಂದರು.
ಅಂತ ಹೇಳಿದ್ರು ಅವರು. ಸೊ ಇದೆಲ್ಲವೂ ಸಹಿತ ನಮ್ಮ ವ್ಯವಸ್ಥೆ, ನಮ್ಮ ಕೊರತೆಗಳನ್ನು ನೀಗಿಸುವಲ್ಲಿ ನೀವು ಮಾಡಿದಂಥ ಉಪಕಾರ. ಒಂದು ಊರು ಮುಂದೆ ಹೋಗ್ಬೇಕಿದ್ರೆ, ಒಳ್ಳೇದಾಗಬೇಕಿದ್ರೆ ದೊಡ್ಡ ಸಂಸ್ಥೆ, ಸ್ಥಳೀಯ ಮಾನಸಿಕ, ಈ ಊರಿಗೆ ಉಪಕಾರ ಆಗ್ಬೇಕನ್ನುವಂಥ ಮಾನಸಿಕತೆ ಅವ್ರು ಸಹಾಯ ಆಗಬೇಕು. ಸರ್ ಒಂದೇನೋ ಗೈಡೆನ್ಸ್ ಮಾಡಿದ್ರು, ಒಂದು ಟ್ರಸ್ಟ್ ಮಾಡಿ, ಒಂದು ಈ ರೀತಿ ಡೊನೇಷನ್ ಕಲೆಕ್ಟ್ ಮಾಡಿ ಹೀಗೆ ಮಾಡ್ಬೋದು ಅಂತ. ಆ ಪ್ಲ್ಯಾನನ್ನು ಆಲ್ರೆಡಿ ಒಂದಷ್ಟು ಡಿಸ್ಕಷನ್ ಆಗಿದೆ. ಯಾಕೆ ಕೇಳಿದರೆ ನೀವು ಮಣಿಪಾಲದಿದ್ರಿಂದ ಮ್ಯಾಕ್ಸಿಮಮ್ ನಿಮಗೊಂದು ಆ ಮಾನವೀಯ ಹೃದಯ ಇರುವುದರಿಂದ ಒಂದು ಕನ್ಸೆಷನ್ ರೇಟಲ್ಲಿ ಕೊಡ್ತೇವೆ ಅನ್ನೋದನ್ನು ನೀವು ಅನೌನ್ಸ್ ಮಾಡಿದ್ರಿ. ಅದು ಏನಿದ್ರು ನಮ್ಮ ಡಿಮಾಂಡ್ ಇಲ್ಲ, ನೀವು ಕೊಟ್ಟದ್ದೇ ದೊಡ್ಡ ಉಪಕಾರ.
ಆಸ್ಪತ್ರೆಗಳ ಸ್ಥಾಪನೆ ಮಾಡ್ಲಿಕ್ಕೆ ಕಷ್ಟ ಇದ್ರೂ ಕೂಡ ತುರ್ತು ಚಿಕಿತ್ಸೆ ಅಥವಾ ಇನ್ನಿತರ ಚಿಕಿತ್ಸೆಗಳಿಗೆ ಏನ್ ಮಾಡ್ಬೋದು ಅಂತ ಒಂದು ಸಮಾಲೋಚನೆ ನಾವು ಮಾಡಿದ್ದೆವು. ಅದೇ ಸಮಯದಲ್ಲಿ ಶ್ರೀ ಗುರುರಾಜ್ ಗಂಟಿಹೊಳೆ ಇರೋದು ಸಾಕಷ್ಟು ಸಂಖ್ಯೆಯಲ್ಲಿ ಬೈಂದೂರಿನಿಂದ ಸುಮಾರು ನಲವತ್ತೈವತ್ತು ಡಯಾಲಿಸಿಸ್ ಅಗತ್ಯ ಇರುವಂತ ರೋಗಿಗಳು ಎರಡೆರಡು ಗಂಟೆ ಪ್ರಯಾಣ ಮಾಡಿ ಮಣಿಪಾಲಕ್ಕೆ ಬಂದು, ಕೆಲವು ಸಲ ಮಧ್ಯರಾತ್ರಿ ಇರ್ಬೋದು ಅಥವಾ ಬೆಳಗಿನ ಮುಂಜಾವ ಇರ್ಬೋದು, ಅಲ್ಲಿ ಬಂದು ಡಯಾಲಿಸಿಸ್ ಚಿಕಿತ್ಸೆಯನ್ನು ಪಡ್ಕೊಳ್ಬೇಕು. ಡಯಾಲಿಸಿಸ್ ಚಿಕಿತ್ಸೆಗಿಂತಲೂ ಜಾಸ್ತಿ ಅವರು ಟ್ರಾನ್ಸ್ಪೋರ್ಟ್ ಅಥವಾ ಈ ಪ್ರಯಾಣಕ್ಕೆ ವೆಚ್ಚ ಹಾಗೂ ಇನ್ನಿತರ ವೆಚ್ಚ ಆಗ್ತಿತ್ತು. ಮುಖ್ಯವಾಗಿ ಪ್ರಯಾಣ ಮಾಡುವುದೇ ಅಂತ ಡಯಾಲಿಸಿಸ್ ಅಗತ್ಯ ಇರೋ ರೋಗಿಗಳಿಗೆ ಬಹಳ ಒಂದು ಕಷ್ಟದ ಕೆಲಸ. ಆದ್ದರಿಂದ ಈ ದಿಶೆಯಲ್ಲಿ ಏನಾದರೂ ನಾವು ಮಾಡ್ಬೋದಾ ಅಂತ ಅವರು ಒಂದು ಪ್ರಸ್ತಾಪನೆ ಇಟ್ಟರು. ಇದೇ ರೀತಿ ಸಮಾಲೋಚನೆ ನಂತರ ಇವತ್ತು ಬಂದದ್ದೇ ಈ ಒಂದು ಆ, ನಮ್ಮ ಒಂದು ಜಂಟಿ ಯೋಜನೆ. ಅದರ ನಂತರ ಆರಂಭದಲ್ಲಿ ಈ ಯೋಜನೆಯನ್ನು, ಈ ಒಂದು ಸೌಲಭ್ಯವನ್ನು ನಾವು ಬೈಂದೂರಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಡಬಹುದಾ ಅಂತ ಒಂದು ಸಮಾಲೋಚನೆ ಮಾಡಿದ್ದೆವು. ನಾವು ಬೈಂದೂರಿನ ಆ ಸಮುದಾಯ ಆರೋಗ್ಯ ಕೇಂದ್ರಕ್ಕೂ ಕೂಡ ಭೇಟಿ ಕೊಟ್ಟು ಅಲ್ಲಿದ್ದ ಸೌಲಭ್ಯ ಹಾಗೂ ಅಲ್ಲಿಯ ಸ್ಥಳಾವಕಾಶ ಲಭ್ಯತೆ ಇದೆಲ್ಲವನ್ನು ನಾವು ನೋಡಿದ್ದೇವೆ. ಆ ಎಲ್ಲ ಅಂಶಗಳು ನನ್ ಕೊಂಡುಕೊಂಡ ನಂತರ ಅಲ್ಲಿ ಸ್ಥಾಪನೆ ಮಾಡೋದು ಸ್ವಲ್ಪ ಕಷ್ಟ ಅಂತ ಅರಿತು ಕೊನೆಗೆ ನಮಗೆ ಬಂದದ್ದು ಅಂಜಲಿ ಆಸ್ಪತ್ರೆ ಡಾಕ್ಟರ್ ಅಣ್ಣಪ್ಪ ಶೆಟ್ಟರ ಒಂದು ಸಹಕಾರ ಹಾಗೂ ಪ್ರಸ್ತಾವನೆ. ಸೊ ಗುರುರಾಜ್ ಗಂಟಿಹೊಳೆಯವರ ಜೊತೆ ಡಾಕ್ಟರ್ ಅಣ್ಣಪ್ಪ ಶೆಟ್ಟಿ ಅವರು ಕೂಡ ಈ ಒಂದು ಸೌಲಭ್ಯ ಸಮಸ್ಯೆಯಲ್ಲಿ ಬಹಳ ಮುಖ್ಯ ಪಾತ್ರವನ್ನು ವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ನಂಗೆ ಸಂತೋಷವಾಗ್ತಾ ಇದೆ.
ಈ ಸೇವೆಗಳ ಉದ್ಘಾಟನೆಯೊಂದಿಗೆ ಕಸ್ತೂರ್ಬಾ ಆಸ್ಪತ್ರೆ ಮತ್ತು ಅಂಜಲಿ ಆಸ್ಪತ್ರೆ ಬೈಂದೂರು ಸಂಸ್ಥೆಗಳು ಸುತ್ತಮುತ್ತಲಿನ ಪ್ರದೇಶಗಳ ಜನರಿಗೆ ಆರೋಗ್ಯ ಸೇವೆಯನ್ನು ಮತ್ತಷ್ಟು ಸುಧಾರಿಸುವ ಗುರಿಯನ್ನು ಹೊಂದಿದೆ.